ಹಾಡು ಒಂಬೈನೂರ ತೊಂಬತ್ತರಲ್ಲಿ ಬಿಡುಗಡೆಯಾದಂತಹ ಚಿತ್ರ ಅಂದಿನ ಸೂಪರ್ ಸ್ಟಾರ್ ವಿನೋದ್ ಕರ್ನಾಂ ಮೀನಾಕ್ಷಿ ಶೇಷಾದ್ರಿ ಸಂಗೀತ ಬಿಜಲಾನಿ ಹಾಗೂ ಶಫಿ ಇನಾಮದಾರ್ ಈ ಚಿತ್ರದ ಮುಖ್ಯ ಭೂಮಿಕೆಯಲ್ಲಿದ್ದಾರೆ ಸಲ್ಮಾನ್ ಖಾನ್ ಅವರ ತಂದೆ ಸಲೀಂ ಖಾನ್ ಚಿತ್ರಕತೆ ಮಹೇಶ್ ಭಟ್ ಚಿತ್ರದ ನಿರ್ದೇಶಕ ಅವರ ಸಹೋದರ ಭಟ್ ಈ ಚಿತ್ರದ ನಿರ್ಮಾಪಕರಾಗಿದ್ದಾರೆ ಈ ಚಿತ್ರಕ್ಕೂ ಮುನ್ನ ಬಿಡುಗಡೆಯಾದಂತಹ ವಿನೋದ್ ಖನ್ನಾ ಅವರ ಎಲ್ಲಾ ಚಿತ್ರಗಳಂತೆಯೇ ಜುರುಮ್ ಚಿತ್ರವೂ ಕೂಡ ಬಾಕ್ಸ್ ಆಫೀಸ್ನಲ್ಲಿ ದೊಡ್ಡ ಮಟ್ಟದ ಸದ್ದು ಮಾಡಿದಂತಹ ಚಿತ್ರ ಬಹಳ ಯಶಸ್ವಿಯಾದಂತಹ ಚಿತ್ರ तुम्हें उस के बारे में कुछ नहीं पता हम्म देखो मैं बारह बरस से पुलिस में हूं और इस बारह बरस के तजुर्बे से मैं ये कह सकता हूं कि तुम झूठ बोल रहे हो सत्यमेव जयते चित्रदंते चित्रदलियों कूड़ा विनोद खन्ना अवरिगे पुलिस अधिकारिया पात्र सत्यमेव जयते चित्रदल्ली विनोद मेहरा विनोद खन्ना अवर सहोद्योगी पात्रवन्न निर्वहिसिद्दारे चित्रदल्ली शफी इनामदार आ पात्रवन्न निर्वहिसिद्दारे ವಿನೋದ್ ಖನ್ನಾ ಹಾಗೂ ஷಫಿ ಇನಾಮ್ದಾರ್ ಜurm ಸೇರಿದಂತೆ ಒಟ್ಟು ನಾಲ್ಕು ಚಿತ್ರಗಳಲ್ಲಿ ಒಟ್ಟಾಗಿ ಅಭಿನಯಿಸಿದ್ದಾರೆ ವಿಶೇಷ ಅಂದ್ರೆ ಆ ಎಲ್ಲಾ ಚಿತ್ರಗಳಲ್ಲಿಯೂ ಕೂಡ ಇವರಿಬ್ಬರ ಪಾತ್ರ ಪೊಲೀಸ್ ಅಧಿಕಾರಿಗಳ ಪಾತ್ರ ಜುರುಮ್ ಆಕ್ಷನ್ ಪ್ಲಸ್ ಸೆಂಟಿಮೆಂಟ್ ಹಾಗೂ ಥ್ರಿಲ್ಲರ್ ಮೂವಿ مگر ಸರ್ಕಾರ کو چانس لینا چاہیے اس لیے آپ लेकिन सरकार से मुझे बचा सकेगा मैं आपका मतलब नहीं समझा अरे भाई जैसे मैं अपने अखबार में इन बदमाशों के बारे में लिखता हूँ इस सरकार के खिलाफ भी तो लिखता हूँ तो तब क्या होगा तो फिर आपकी हिफाजत के लिए बदमाशों को रखवा देंगे <laughs> मतलब ये कि अब किसी भी तरफ चैन नहीं अगर आप चैन चाहते हैं तो सिर्फ एक ही लफ्ज बोलना और वो है हाँ

ಚಿತ್ರದ ಬಿಡುಗಡೆಗೂ ಮೊದಲೇ ರಿಲೀಸ್ ಆಗಿತ್ತು ಈ ಚಿತ್ರದ ಸೌಂಡ್ ಟ್ರ್ಯಾಕ್ ಜುರುಮ್ ಚಿತ್ರದ ಸೌಂಡ್ ಟ್ರ್ಯಾಕ್ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿಯೇ ಬಿಡುಗಡೆಯಾಗಿತ್ತು ಸೌಂಡ್ ಟ್ರ್ಯಾಕ್ ರಿಲೀಸ್ ಆಗಿ ಬರೋಬರಿ ಒಂಬತ್ತು ತಿಂಗಳ ನಂತರ ಈ ಚಿತ್ರ ಚಿತ್ರಮಂದಿರಗಳಲ್ಲಿ ಪ್ರದರ್ಶಿತಗೊಂಡಿತು ಚಿತ್ರದ ಬಿಡುಗಡೆಗೂ ಮೊದಲೇ ಸೌಂಡ್ ಟ್ರ್ಯಾಕ್ ರಿಲೀಸ್ ಆದ ಕಾರಣ ಈ ಚಿತ್ರದ ಹಾಡುಗಳು ಚಿತ್ರದ ಬಿಡುಗಡೆಗೂ ಮೊದಲೇ ಸಾಕಷ್ಟು ಪಾಪ್ಯುಲರ್ ಆಗಿದ್ವು ಈಗ ನಾವು ಸೆಲೆಕ್ಟ್ ಮಾಡಿರುವಂತಹ ಕೋಯಿ ಬಾತ್ ಜಾಯಿ ಈ ಹಾಡು ಜೊತೆಗೆ ಮನ್ನೆ ಸೆ ಡರ್ ಸೆ ಅನ್ನುವಂತಹ ಹಾಡು ಸಾಕಷ್ಟು ಪಾಪ್ಯುಲರ್ ಆಗಿದ್ವು ಈ ಎರಡು ಹಾಡುಗಳು ಆಲ್ ಟೈಮ್ ಫೇವ್ರೆಟ್ ಆಲ್ ಟೈಮ್ ಲವ್ ಸಾಂಗ್ಸ್ ಅನ್ನುವಂತಹ ಬಿರುದಿಗೆ ಪಾತ್ರವಾಗಿತ್ತು they ಜಬಕೋಯಿ ಬಾತ್ ಬಿಕಾಯಿ ಅನ್ನುವಂತಹ ಈ ಹಾಡು ನಿಮಗಾಗಿ ಗೀತೆಯನ್ನ ರಚಿಸಿದ್ದಾರೆ ಇಂದಿವೀತೆಗೆ ಸ್ವರ ಕಲ್ಪಿಸಿದ್ದಾರೆ ರಾಜೇಶ್ ರೋಷನ್ ಗೀತೆಯನ್ನ ಹಾಡಿದ್ದಾರೆ ಕುಮಾರ್ ಸಾನು ಹಾಗೂ ಸಾಧನಾ ಸರಗಂ बात बिगड़ जाए जब कोई मुश्किल पड़ जाए तुम देना साथ मेरा, ओ हम नवा जब कोई बात बिगड़ जाए जब कोई मुश्किल पड़ जाए तुम देना साथ मेरा。 Oh hum तक रात देता है हर कोई साथ तुम मगर अंधेरों में ना छोड़ना मेरा हाथ हो चांदनी जब तक रात देता है हर कोई साथ तुम मगर अंधेरों में ना छोड़ना मेरा हाथ जब कोई बात बिगड़ जाए जब कोई मुश्किल पड़ जाए तुम देना साथ मेरा ओ हम नवा Chicken